Hello friends, welcome to my channel. ನಿಮ್ಮ ಸ್ಕಿನ್ನು ಒಂದೇ ವಾರದಲ್ಲಿ ವೈಟ್ ಆಗಬೇಕು, ಒಂದೇ ವಾರದಲ್ಲಿ ಸ್ಕಿನ್ನು ಗ್ಲೋ ಆಗಬೇಕು ಅಂದರೆ ನಾನಿವತ್ತು ತಿಳಿಸುವಂತಹ ಈ ಫೇಸ್ ಕ್ರೀಮನ್ನು ಟ್ರೈ ಮಾಡಿ. ಅದು ಹೊರಗಡೆ ಎಲ್ಲೂ ದುಡ್ಡು ಕೊಟ್ಟು ತರೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ನೀವೇ ಪ್ರಿಪೇರ್ ಮಾಡಬಹುದು ತುಂಬ ಸುಲಭವಾಗಿ, ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ವಾರ ಬೇರೆ ಯಾವುದೇ ಕ್ರೀಮನ್ನು ಬಳಸದೆ ನೀವು ಈ ಕ್ರೀಮನ್ನು ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ನಲ್ಲಿರೋ white heads, black heads, dead skins ಎಲ್ಲವೂ ಮಾಯ ಆಗುತ್ತೆ, ಸ್ಕಿನ್ನು ವೈಟ್ ಆಗುತ್ತೆ, ಗ್ಲೋ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಮೊದಲನೇದಾಗಿ 10 ಬಾದಾಮಿಯನ್ನು ತೊಗೊಂಡಿದ್ದೀನಿ ಮತ್ತು 4 ಚಮಚದಷ್ಟು ಅಕ್ಕಿಯನ್ನು ತೊಗೊಂಡು ತೊಳೆದ್ಬಿಟ್ಟು ಅದನ್ನು 8 ಅವರ್ಸ್, 8 ಗಂಟೆಗಳ ಕಾಲ ಅಥವಾ ಇಡೀ ರಾತ್ರಿ ಕೂಡ ನೆನೆಸಬಹುದು. ನೀರನ್ನು ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ನೆನೆಸ್ಕೋಬೇಕು. ನಂತರ ಬಾದಾಮಿಯ ಸಿಪ್ಪೆಯನ್ನು ತೆಗೆದುಬಿಡಬೇಕು. ಬಾದಾಮಿಯಲ್ಲಿ ಇರುವಂತಹ ವಿಟಮಿನ್ ಇ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಆ್ಯಂಟಿ ಏಜಿಂಗ್ ಅಂತಲೇ ಹೇಳ್ಬೋದು. ರಿಂಕಲ್ಸನ್ನು ತಡೆಗಟ್ಟುತ್ತೆ, ಪಿಗ್ಮೆಂಟೇಷನ್ ಬರೋದಿಲ್ಲ, ಸ್ಕಿನ್ನು ವೈಟ್ ಆಗುತ್ತೆ ನ್ಯಾಚುರಲ್ಲಾಗಿ, ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ಇನ್ನು ಅಕ್ಕಿ ಕೂಡ ಅಷ್ಟೇ, ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನ್ಯಾಚುರಲಾಗಿ ಸ್ಕಿನ್ನು ಗ್ಲೋ ಆಗಬೇಕು, ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆ, ಮಾರ್ಕ್ಸು, ಪಿಂಪಲ್ಸು ಬರಬಾರ್ದು ಅಂದರೆ ನೀವು ಈ ಕ್ರೀಮನ್ನು ಟ್ರೈ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೋಡಿ, ಸಿಪ್ಪೆಯನ್ನು ತೆಗೆದು ಅಕ್ಕಿ ಮತ್ತು ಈ ಬಾದಾಮಿಯನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ನೈಸಿಗೆ ಸಾಧ್ಯನೋ ಅಷ್ಟು ನೈಸಿಗೆ ಗ್ರೈಂಡ್ ಮಾಡಿಕೊಂಡು ಫಿಲ್ಟ್ರ್ ಮಾಡ್ಕೊಳ್ಬೇಕು. ನಮಗೆ ಅದರ ರಸ ಮಾತ್ರ ಬೇಕಾಗುತ್ತೆ, ಫಿಲ್ಟ್ರ್ ಮಾಡ್ಕೊಳ್ಳಿ, ಆ ನೀರು ಮಾತ್ರ ನಮಗೆ ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಎಲ್ಲವನ್ನು ಫಿಲ್ಟ್ರ್ ಮಾಡಿಕೊಂಡು ಉಳಿದಿರೋದನ್ನು ಬಿಸಾಕೋ ಅವಶ್ಯಕತೆ ಇಲ್ಲ, ಅದನ್ನು ಹಾಗೇ ಇಟ್ಕೊಳ್ಳಿ. ಅದನ್ನು ನಾವು ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ಎಲ್ಲರಿಗೂ ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ ಏನಾದರೂ ಡ್ರೈ ಇದ್ದರೆ ಆ ಡ್ರೈನೆಸ್ ಕೂಡ ಹೋಗ್ಲಾಡ್ಸುತ್ತೆ ಇದು. ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ಎಲ್ಲ ವಯಸ್ಸಿನವರು, ಮಹಿಳೆಯರು, ಪುರುಷರು, ಮಕ್ಕಳು ಎಲ್ಲರೂ ಬಳಸಬಹುದು. ನೋಡಿ, ಈಗ ಸಂಪೂರ್ಣವಾಗಿ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನಂತರ ಏನು ಈ ಎಕ್ಸ್ಟ್ರಾ ಫಿಲ್ಟ್ರ್ ಮಾಡಿ ಉಳ್ಕೊಂಡಿದೆ, ಅದಕ್ಕೆ ನೀವು ರೋಸ್ ವಾಟರನ್ನು ಹಾಕಿಬಿಟ್ಟು ನಿಮ್ಮ ಮುಖವನ್ನು ಸ್ಕ್ರಬ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಮುಖವನ್ನು. ಅದರಿಂದ white heads, black heads, dead skins ಎಲ್ಲ ಹೋಗುತ್ತೆ. ಸ್ಕಿನ್ನಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಎಷ್ಟು ಅದ್ರ ಈ ಲಿಕ್ವಿಡ್ ಏನು ತೊಗೊಂಡಿದ್ವಿ ಇದ್ರದ್ದು, ನಾನು ಎಲ್ಲನೂ ತೊಗೊಂಡಿಲ್ಲ, ಈಗ ಸ್ವಲ್ಪ ಎತ್ತಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಅದಕ್ಕೆ ಅಲೋವೆರಾ ಜೆಲ್ ಹಾಕಬೇಕು, ನನ್ನ ಹತ್ರ ಅಲೋವೆರಾ ಜೆಲ್ ಶಾರ್ಟೇಜ್ ಇತ್ತು. ಅದಕ್ಕೆ ನೋಡಿ ಒಂದು 3 ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಅಲೋವೆರಾ ಜೆಲ್ ನಿಮಗೇನಾದರೂ ಅಡ್ಜಸ್ಟ್ ಆಗಲ್ಲ ಅಂದರೆ ನೀವು ಅಗಸೆ ಬೀಜದ ಜೆಲ್ ಬರುತ್ತಲ್ಲ, ಅದನ್ನು ನೀವೇ ಮನೆಯಲ್ಲಿ ಪ್ರಿಪೇರ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ನಂತರ ಇದಕ್ಕೆ ಅರ್ಧ ಚಮಚದಷ್ಟು ಗ್ಲಿಸರಿನನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ಲ್ಯಾಂಟ್ ಬೇಸ್ಡ್ ಗ್ಲಿಸರಿನನ್ನೇ ತೊಗೊಳ್ಬೇಕು ನೀವು. ನಂತರ ಇದಕ್ಕೆ 1 ಚಮಚದಷ್ಟು ಕೊಬ್ಬರಿ ಎಣ್ಣೆ ತೊಗೊಳ್ಬಹುದು. ಕೊಬ್ಬರಿ ಎಣ್ಣೆ ಬೇಡ ಅಂದರೆ ಬಾದಾಮ್ ಆಯಿಲ್ ತೊಗೊಳ್ಬಹುದು. ಇಲ್ಲ ಅಂದರೆ ನೀವು 3 ಅಥವಾ 4 ವಿಟಮಿನ್ ಇ ಆಯಿಲ್ ಕ್ಯಾಪ್ಸಲ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು. ಇದೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಬ್ಲೆಂಡ್ ಮಾಡೋಣ. ಇದಕ್ಕೆ ಒಂದು 3-4 ನಿಮಿಷ ಬೇಕಾಗತ್ತೆ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕ್ರೀಮ್ ರೆಡಿಯಾಗಿದೆ.
ಇದನ್ನು ನೀವು ಫ್ರಿಜ್ಜಲ್ಲಿಟ್ಟು ಪ್ರತಿದಿನ ದಿನಕ್ಕೆ ಒಂದು ಸಲ ಬಳಸಿ. ಏನು ಆ ಸ್ಕ್ರಬ್ ಇದೆ ಬೇರೆ ಪಕ್ಕದಲ್ಲಿ ರೆಡಿ ಮಾಡ್ಕೊಂಡಿರೋದು, ಅದನ್ನು ವಾರದಲ್ಲಿ 2 ಸಲ ಬಳಸಿದ್ರೆ ಸಾಕು. ಈ ಕ್ರೀಮನ್ನು ಮಾತ್ರ ನೀವು ಡೈಲಿ ಬಳಸಬೇಕು. ಪ್ರತಿದಿನ ಸ್ಕ್ರಬ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಾರದಲ್ಲಿ 2-3 ದಿನ ಸ್ಕ್ರಬ್ ಮಾಡಿದ್ರೆ ಸಾಕು. ಮೊದಲನೇದಾಗಿ ನಾನಿಲ್ಲಿ ಮುಖವನ್ನು ತೊಳೆದ್ಬಿಟ್ಟು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೋಸ್ ವಾಟರ್ ಹಾಕಿದ್ದೆ ಅಲ್ವಾ ಆಗಲೇ, ಅದರಿಂದ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅದನ್ನು ಕೂಡ ಉಳಿದ್ರೆ ನೀವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಒಂದು 2 to 3 days ಆದಮೇಲೆ ಮತ್ತೆ ಬಳಸ್ಬೋದು. ನಿಮ್ಮ ಕುತ್ತಿಗೆಯ ಭಾಗಕ್ಕೆಲ್ಲ ಬಳಸ್ಬೋದು. ಉಳ್ಕೊಂಡ್ರೆ ಬೇಕಿದ್ರೆ ಅದನ್ನು ನೀವು ನಿಮ್ಮ ಬಾಡಿ ಕೂಡ ಯೂಸ್ ಮಾಡ್ಕೋಬೋದು. ನಂತರ ಮುಖವನ್ನು ವಾಶ್ ಮಾಡ್ಕೊಂಡ್ಬಿಡಬೇಕು. ನಂತರ ನಾವು ಈ ಕ್ರೀಮನ್ನು ಯೂಸ್ ಮಾಡ್ಕೋಬಹುದು. ಇದನ್ನು ಪ್ರತಿದಿನ ದಿನಕ್ಕೂ ಒಂದ್ಸಲನಾದರೂ ಈ ಕ್ರೀಮನ್ನು ನೀವು ಬಳಸಿ. ಎಷ್ಟು ಪ್ರಮಾಣದಲ್ಲಿ ಬೇಕೋ ತೊಗೊಂಡು, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಾಕಾಗತ್ತೆ. ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ ನಿಧಾನವಾಗಿ ಮಸಾಜ್ ಮಾಡಬೇಕು. 10 ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ಕಿನ್ನು ಈ ಕ್ರೀಮನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಎಷ್ಟು ವ್ಯತ್ಯಾಸ ಗೊತ್ತಾಗುತ್ತೆ ಗೊತ್ತಾ? ಮೊದಲನೇ ಸಲ ಯೂಸ್ ಮಾಡಿದಾಗಲೇ ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಸ್ಕಿನ್ನು ಸಾಫ್ಟ್ ಆದಂಗೆ ಫೀಲ್ ಆಗುತ್ತೆ. ನಿಮ್ಮ ಸ್ಕಿನ್ನು ಮಾಯ್ಶ್ಚರೈಸ್ ಆದಂಗೆ ಅನಿಸ್ತಾ ಇರುತ್ತೆ. ಸ್ಕಿನ್ನಲ್ಲಿ ಏನೋ ಗ್ಲೋ ಬಂದಂಗೆ ಫೀಲ್ ಆಗುತ್ತೆ ಮೊದಲನೇ ಸಲ ಬಳಸಿದಾಗಲೇ. ಎಲ್ಲ ನೀಟಾಗಿ ಸ್ಕಿನ್ನು ಅದನ್ನು ಅಬ್ಸಾರ್ಬ್ ಮಾಡ್ಕೊಂಬಿಟ್ಮೇಲೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಹಾಗೆ ಬಿಟ್ಟು ಆಮೇಲೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ಪ್ರತಿದಿನ ನೀವು ಇದನ್ನು ಯಾವ ಟೈಮಲ್ಲಾದರೂ ಬಳಸ್ಬೋದು. ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನೀಟಾಗಿ ಅದೆಲ್ಲ ಸ್ಕಿನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಆ ಕ್ರೀಮನ್ನೆಲ್ಲ. ಎಲ್ಲರೂ ಬಳಸ್ಬೋದು, ಏನು ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ರಿಸಲ್ಟನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Thank you.